ಹಾಂ, ಎಂಗ್ಲ ಗುರುದೇವ್ ಮೊಬೈಲ್ಡು ಇನ್ನು ಆ್ಯಡ್ ಶೂಟ್ ಇತ್ತನು ಅಂಚ ಬೇರೆ ಬಾರಿ ಜಿಗ್ಗಾದ ಬೈದೇರು.
ಏ ಏನತ್ತು ಮಾರ್ರೆ, ನಾನು ಮದುವೆ.
ಅಲ್ಲಿ ಇರ ಪುದರ್ ಎಂಚ?
ಯಶು ಯಶು ಹಾಂ, ಯಶೋಧರ.
ಹಾಂ, ಎಸ್ ಎಸ್ ಯಶೋಧರ್ ಎಸ್ ಲೆಪ್ಪುನದೆ ತುಲೆ ಬಾರಿ ಜಿಗ್ಗಾದ ಬೈದೇರು, ಪೌಡರ್ ಪೂರ ಪಾಡೊಂದು.
ಇಜ್ಜಲ್ಲಿ ಆಯ್ ಮದುವೆ ರೆಡಿ ಏನಕ್ಕೆ ಬಸ್ ಮೊದಲು ಬೈದು.
ಏತ್ ವರ್ಷ ಇಂಚ ಉಲ್ಲಾರ ಮೂಲು ಬೇಲೆ?
ಯಾನ್ ಲೋನ್ ದಾನೆ ತಿಪ್ಪುನ ಲೋನ್ ದಾನೆ.
ಹಾಂ, ಇ ಎಮ್ I ಪೂರ ಈರೇನಾ?
ಹಾಂ, ನಾಲ್ ವರ್ಷ ಅಂದ್.
ಹಾಂ, ಪಂಡ ನೆರ್ರೆ ಉಂಡಾ ಇರೆಗ್ ಇಜ್ಜತೆ?
ಹೀರೆ.
ನೆರ್ರೆ ಉಂಡ ಲೋನ್ ಕಟ್ಟಿಜಿ ನೆರ್ರೆ ಉಂಡ?
ಇಜ್ಜಪ್ಪ.
ಇಜ್ಜೆ.
ಹಾಂ,
ಈರ್ ಇಂಚ ಸ್ಮೈಲ್ ಮಲ್ತದ ಲೋನ್ ಕಟ್ಟರೆ ಇರ್ಲ. ಹೊರ ನೆರ್ಲೆ ತುಕ ಬೆಚ್ಚೋಡು ನೆರ್ಲೆ ಲೋನ್ ಕಟ್ಟಿಜಿನ್ ಏರ್ ನೆರ್ರೆ
ಆಗ್ತದೆ. ಇಜ್ಜಿ ನೆರ್ಪುನ ಪೂರ ಆಯ್. ಅಲೆ ಪಿದರ್ ಬೈದೆ.
ಆರ್ ನೆರ್ದೆ ನಂದು ಬಚ್ಚಿದಿನ ಅದೇ.
ಹಾಂ, ನೆರ್ದು ನೆರ್ದು.
ಅಂಚ ಭಯಂಕರ ಹೇರ್ ಕಟ್ಟಿಂಗ್ ಪೂರ ನಾಚಿಕೆ ಅಪ್ಪನದೆ. ಇರ್ನ ಲವರ್ ಪೂರ ತೂಂಡ ಇರ್ನ ಲವರ್ಗೆ ಆಫರ್ ಉಂಡ ಮೂಲು?
ಲವರ್ ಇಜ್ಜಿ.
ಇಜ್ಜಿ. ಅಂಚನೆ ಶರಣನ್ನೆಲ್ಲೇ ನಮ್ಮ ಎನ್ನ ದೋಸ್ತಿ ಮೇರ್ ಶರಣನ್ನೇ ಮಸ್ತ್ ಕ್ಲೋಸ್. ಮೇರ್ನ ಮದ್ರೆಂಗ್ ಯಾನೆ ಮಲ್ದಿನ ಅದ.
ಹ್ಮ್.
ಹಾಂ, ಹೋಸ್ಟ್ ಯಾನೆ ಮಲ್ದಿನಿ. ಅಂಚ ಬೀಚ್ ರೋಡ್ ಮದ್ರೆಂಗ್ ಕಡೆ ತಿನ್ನ ಹತ್ತು ಮಾರಿ ಹೋಸ್ಟ್ ಮಲ್ತೀನಿ ಹೋಸ್ಟ್ ಮಲ್ತೀನಿ ಯಾನು. ತುಲೆ ನಿಕಲ್ ತುಲೆ ಮೂಲು ಬೀಚ್ ರೋಡ್ ಜಂಕ್ಷನ್ ಮೂಲು ಬಸ್ ಸ್ಟಾಪ್ ಅಲ್ಪನೆ ಚೂರು ಮಿತ್ತು ತುಯರ್ನ ಮೂಲು ಗುರುದೇವ್ ಮೊಬೈಲ್ ಶಾಪ್ ತೋಜುಂಡು ನಿಕ್ಲೆಗ್. ನಮ್ಮ ಶರಣನ್ನೇ ಓನರ್, ಬಾರಿ ಒಂಜಿ ಎಲ್ಯ ಪ್ರಾಯದ ಓನರ್. ಅದು ಏತ್ ವರ್ಷ ಪನ್ಲೆ ಶರಣಣ್ಣ ಶಾಪ್ ಮಲ್ದು?
ಶಾಪ್ ಮಂತದ ಸಿಕ್ಸ್ ಇಯರ್ ಸಿಕ್ಸ್ ಇಯರ್ ಆಂಡ್ ಶಾಪ್ ಬೊಕ್ಕ ತಿರ್ತದ ಒಂಜಿ ten year and ತಿರ್ತದ ಸತ್ಕಾರದಲ್ಪ ಉಂಡು ಶಾಪ್.
ಹಾಂ, ಸಿಕ್ಸ್ ಇಯರ್ ಆನ ten year ಆನ. ಹಾಂ ಹಾಂ,
ಅನ್ಬಾಕ್ಸಿಂಗ್ ಬೋಡ
ಪೂರ ವಹಿವಾಟು ಮತ್ತೆ ಎಂಚ ಉಂಡು?
ಹಾಂ, ಉಂಡು.
ನೆಟ್ಟು ದೀಪ
ಅಂಚ ನಮ್ಮ ಕುಡೊಂಜಿ ಅನ್ನೆಲ್ಲೇರು ಮೂಲು. ಎಸ್ ಶಬಾಸ್, ಬಾರಿ ಪೊರ್ಲದ ಬೊಲ್ದು ಬೊಲ್ದು ಬೊಲ್ದಾದ್ ಪನ್ಲೆ ಎಂಚ ಉಂಡು ಆಫರ್ಸ್ ಮಾತ?
ದಾದ ಬರೋದು ಆಫರ್ ಎಡ್ಡುಂಡಿ ಇದು ನಾನು ಮೊಬೈಲ್ ಕೊನಲಿ ಮಂತೆ ಬೇಬಿಗೆ ರಡ್ಡು ಜೊತೆ
ಅಂಚ ಇನ್ನು ಆ್ಯಡ್ ಶೂಟ್ ಇತ್ತಂಡೆ ಮೂಲು ನಮ್ಮ ಗುರುದೇವ್ ಮೊಬೈಲ್.
ಹಾಂ.
ಈರ್ ನೆರ್ರೆ ಅಂದ
ಇಜ್ಜಿ, ಯಾನ್ ಪಾಪ.
ಏ ಪಾಪ ನೆರ್ದು ನೆರ್ದೆ ಬಚ್ಚಿದೇರಿ ಮೇಲೆ.
ನೆರ್ಪುನ ಕುಲ್ದೆ.
ಏ ಬೊಕ್ಕ ಈರೊಂದು ಮಂಡೆ.
ಆಯ್ ತೆಲ್ತೊಂದಿಲ್ಲಿ ಮೈಪಂದು ಒರಿ.
ಆ ನಿಕ್ಲ ಈ ಗುರುದೇವ್ ಮೊಬೈಲ್ಸ್ ಇ ಎಮ್ I ಮತ್ತೆ ಉಂಡದೆ ಹೋಯ್ತು ಪೂರ ಆಫರ್ ಮೊಬೈಲ್ ಕೊರ್ಪೆರ್ ಬಜಾಜ್ ಮಾತ finance.
ಮಾತ ಫಿನಾನ್ಸ್ ಉಂಡು, H D F C, T V S, Bajaj ಬೊಕ್ಕ ಇರೆಗ್ ಕ್ರೆಡಿಟ್ ಕಾರ್ಡ್ ಮಾತ ಇತ್ತುಂಡ I D F C main.
ಅಲ್ಲ, ಅವಲ್ಲ ಐಡಿಎಫ್ಸಿ ಲಾಸ್ಟ್ ಅವಲ್ಲ ಲಾಸ್ಟ್ ಒಂದು
ಅಲ್ಲ ಇರ್ನ ಲಾಸ್ಟ್ ಬಂಡಿ.
ಅಲ್ಲ ಕೋಡಾಗ ಬೆಚ್ಚಾಪ ನೈಟ್ ತಿರ್ತು I D F C ತಿರ್ತು ಬಾಡಿ
ಕೊಡಿ ಬೆಚ್ಚದಿನಿ ಅವನಿ ಬೋರ್ಡ್ ವಾಡ್ನಿಗೆ ಐಟ್ ತಿರ್ತುಂಡದ ಐಡಿಎಫ್ಸಿ ಐಕ್.
ಓ ಓಡೆ ಓಹೋ ತುಲೆ ಮೂಲು ಬೆಚ್ಚಾತನಿ ಯಾರಿಗೆ ಆಂಡಲ ನಮಕ್ ಒಯ್ಟ್ ಪೋಂಡಲ ಖುಷಿ ಆತಿ.
ಅಂದಪ್ಪ.
ಅಜ್ಜೆ
ಪಾಸ್ ಅದು ಬೈದೇರ್ ತುಲೆ.
ಅವನಿಗೆ ಕ್ಲಿಪ್ ಕಡ ಬಿಡ್ಲೆ ಅವ ಪನ್ಯ.
ಹಾಂ, ತುಲೆ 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 ಎಂಚ ಬೈದೇರ್ ತುಲೆ ಫಾರ್ಮಲ್ ಸೂರು ಪಾಡೊಂದು ಬೈದೇರು ಬೇಬಿಂತಿಯ.
ಬೇಬಿನ್ ತೀಯರಿಗೆ.
ಕಡಪಲ್ಲ.
ಹಾ, ಕಡಬಲ್ಲ.
ಸತ್ಯ ಪನ್ಲೆ ಈರ್, ಸತ್ಯ ಪನ್ಲೆ ಈರ್. ಮದ್ ಮದ್ಮೆಗ್ ಬೈದಿನ ಅತ್ತು ಆ್ಯಡ್ ಶೂಟ್ ಒಂದು ಪಿದರ್ದ್ ಬೈದಿನ?
ಮದ್ಮೆಗಂದೇ ಬೈದಿ.
ಹಲೋ.
ಮದ್ಮೆ ಏರ್ನ ಏರ್ನ ಪನ್ಲೆ ಪುದರ್?
ಏನ ಮೆಣ್ಣ. ಲತೀಶ್.
ಆ?
ಲತೀಶ್.
ಲತ್ತೀಸ್ ಪೊಣ್ಣನ್
ಮೂಲು.
ಬಸ್ ಸ್ಟ್ಯಾಂಡ್.
ಪೊಣ್ಣನ?
ಮೊನ್ನೆ ಬರ್ದ.
ಅತ್ತು ಪೊಣ್ಣನ ಪುದರ್?
ರಕ್ಷಿತಾ.
ಸತ್ಯತೆ?
ಬೊಕ ಸತ್ಯ ಪೋಯಿ ಬಲ ಒಂದ್ಸಲ ಬೊಕ.
ಲತೇಶನ ಪಪ್ಪನ ಪುದರ್ ಎಂಜ?
ಆಯನ ಗುರಪ್ಪಣ್ಣೆ ಗುರಪೂಜೆ.
ಅಮ್ಮ?
ಅಮ್ಮನ ಗೊತ್ತು.
ಇರು ಸಡನ್ ನಿಮ್ಮೆಲ್ಲ ಓಪನ್ ಹೋದರೆ ಗೆಣ್ಣಲ್ಲಿ ಮೇ ಮಾತಾಡಿ ಹೋಗ್ಬಿಡಿ ನೀರು ಇಂಚಾಗೆ ಎನ್ನಾಗ. ಇರು ಸಡನ್ ನಿನ್ನ ಓಪನ್ ಹೋದರೆ ನಿನಗೆ ಕನ್ಫ್ಯೂಸ್ ಆಗಿದೆ
ಪಾಪ. ಅತಿ ಮೂಲು ನೆರ್ಪೇರಂದು ಬಂಡೇರಿ ಈರ್.
ಏರ್.
ಈರ್ ನೆರ್ಪುನ್ ಜಾಸ್ತಿ ಇ ಎಮ್ I ಕಟ್ಟಿಜಿಂಡ.
ಯಾನತ್ತು ನೆರ್ಪುಂಡು ನೆರ್ಪುಣ್ಯ ಇ ಎಮ್ I ಇದೆ.
ಮಗ ಆ ಈತ ಈರೆಗ್ ನೆರ್ರೆ ಇವ್ರ ಈತೆ ಮೊಬೈಲ್ ತಂದು ಪೋತೆ ಇ ಎಮ್ I ಬಾಕಿ ನೀರ್ನ I D F ಸಿಯಾ?
ಹಾಂ. ಯಾನು ಇಜ್ಜಿ, ಯಾನು ಪ್ರಮೋಟರ್ ಓಪೋದ ಓಪೋದ ಪ್ರಮೋಟರ್.
ಹಾಂ, ಒಪ್ಪೋದ?
ಹ್ಞೂ, ಮೊಬೈಲ್ದ ಮೊಬೈಲ್ದ
ಮೊಬೈಲ್.
ಹೋಯ್ತಾ?
ಸೇಲ್ಸ್ ಇದೆ.
ಸೇಲ್ಸ್ ಓ ಮೊಬೈಲ್?
ಓಪೋದ, ಒಪ್ಪೋ ಬ್ರ್ಯಾಂಡ್.
ಪೊಪ್ಪ ಹಾಂ, ಒಪ್ಪ ಒಪ್ಪದ.
ಅದು ಬೆಲೆ.
ಅರ್ಬೆಲ್ಲ.
ಓಕೆ, ಈತ ಎಂಚ ನೆರ್ಪರ್ ಪಲ್ಲೆ ತುಕ ಒಂಜಿ ನೆರ್ಲೆ.
ನೆರ್ರಜ್ಜಿ ಬೈ.
ಅರೆ ಎಂಕ್ಲೆಗ್ ಇಜ್ಜಿ, ಎಂಕ್ಲೆಗ್ ಖಾಲಿ
ನೆರ್ರಜ್ಜ?
ಎಂಕ್ಲ ನೆರ್ರಜ್ಜಿ ಅವು ಲೋನ್ ದಾಖಲೆ ಮಾತ್ರ.
ಪ್ರೀತಿ ಪಾತೆ.
ಆರೆಂಚ ನೆರ್ ಆ ಪ್ರೀತಿ ಎಂಚ ಇತ್ತು ಒಂಜಿ ಯಾನೊಂಜಿ ಕಸ್ಟಮರ್ ಯಾನ್ ಕಸ್ಟಮರ್ ಇತ್ತ ಬೈದಿನಿ ಅತ್ ಯಾ ಯಾನಿತ್ತ ಕಸ್ಟಮರ್ ಬೈದಿನಿ, ಯಾನ್ ಕಸ್ಟಮರ್ ಬೈದಿನಿ ಎಂಡೈತೆ ಮೊಬೈಲ್ ತೊಂದರೆ ನೋಡಿ ಓಕೆನಾ?
ಪ್ರೀತಿ ಚಕ್ಕೆಲ್ಲ ಗುಲ್ಲ. ಚಕ್ಕೆಲ್ಲ ಗುಲ್ಲ. ಚೋಕ್ ಬರ್ಬಿಟ್ಟು ಸತ್ಯ.
ಕಡೆ ಇಂಚಾರ ಮೋಕೆ.
ಇಂಚಿ ಇಂಚ ಬಾಬು ಮೊಬೈಲ್ ಎತ್ಲೆ ಬಾಬು.
ಬಾಬು.
ಅಂಚಾದ ಮಲ್ಪೆ.
ಆ ಪಲ್ಲೆ ಪಲ್ಲೆ ಪ್ರಮೋಷನ್ ಎಂಚ ಮಲ್ಪರ್ ಪ್ರಮೋಟ್?
ಎಂಕ್ಲು ಪ್ರಮೋಟರ್ ನಾಲ್ ಮಾನಂದಿ
ಎಂಚ
ಅಕಲಿಗೆ ಏನು ಗಿರಿ?
ಫಸ್ಟ್ ಇತ್ತಿಯನ.
ದೆತೊನ್ಲೆ ಇಜಿನ ದೆತೊ ದೆತೊನ್ಲೆ ಇಜಿನ ಆಜೊಂಡು
ಅಕ್ಲೆಗ್ ಏನಿದೆ ಮೊಬೈಲ್ ಕರ್ಲೆ.
ದೆತ್ತೊಂದು ವರ ಇಜ್ಜ.
ದೆತೊನ್ಲೆ ಇಜಿನ ಆಜೊಂಡು.
ಅದು ಹೊರ ಎಂಟ್ರಿ ಅನ್ನ ಮುಟ್ಟು ಮಾತ್ರ ಮಕ್ಕಳು ಚಟರ್ ಬಾರ್ದು ನಾನು ಒರಿ ಚಟರ್ ದುಂದು ನೀವು ಚಟರ್ ಬಾರ್ದು ದೆತ್ತೊಂದು ಪಿದೆ ಬೋಡಣ್ಣ ಮೂಲು ಮೊಬೈಲ್ ದೆತ್ತೊಂದು ಇಜ್ಜಿ ಇಜ್ಜಿ ಪಿದೆ ಬರಜ್ಜಿ.
ಎಂಜಿ ಆಂಡ ಎಂಜ ಹೋದ್ರೆ ಗುರುದೇವ್ ಮೊಬೈಲ್ ಬತ್ತಿ ಬೊಕ್ಕ ಒಂಜಿ ಇಡೆ ಬತ್ತಿ ಬೊಕ್ಕ ಗೊತ್ತಾಪುಂಡು ದೆತೋನ್ವೆರೆ ವೈಬ್ ಉಂಡು ದಾಯೆ ಮೇಲೆನ್ ತೂದು ಬೊಕ್ಕ ಅವು ಮೂಲು ತೂಲೆ ಸೆಟ್ ಮಂತಿನ ರೀತಿ ಬೊಕ್ಕ ನಿಕುಲು ಪೊರ್ಲು ಪೊರ್ಲುದ ಒಂಜಿ ಜವನೀರು ನಿಕ್ಲೆನ್ ತೂನಗ ಮೊಬೈಲ್ ದೆತೊನ್ಗ ಅಂದಾಪುಂಡು.
ದೆತ್ತೊಂದು ಅವು ವೈಬ್ ಇಮೆನ್ ತುದೆ ದೆತ್ತೊಂದು. ಹಾ. ಜವನೀರು. ದೆತ್ತೊಂದು.
ಮೂಲು.
ಮದ್ಮೆ ಅಂದಿನ ಶೋಕ್ ಶೋಕದ ಜವನೀರು.
ಆ ಮದ್ಮೆ ಆತಿನಾರಲ್ಲ ಸೋಕೆ ಇಲ್ಲ ತುಲೆ.
ಅಲ್ಲೇ ಅಲ್ಲೇ
ಅವಾಗ ತಲ ಕಮ್ಮಿ
ಇಂದೇನ ಅಂದೇ ನಾನು ಪೊಡಿ ತೂವರ.
ತೂಜಿ ನಮ್ಮ ಕಡಬ್ರು.
ಆ ಪಲ್ಲೆ ಶರಣನ ಪಲ್ಲೆ ಯಾರು ಮದ್ಮೆ ಆತಂಡು.
ಯಾಂದಲ್ಲ ಒನ್ ಪುಜಿ ಮಾಲ ಪಾಪ ರೀಸೆಂಟ್ ಮದ್ಮೆ ಆತಿ.
ಈ ಅದು ಶರಣನೆ ಮದ್ಮೆ ಆತಂಡು ಆನಲ್ ಇತ್ತೆ ಆನೊಂಜಿ ಮೆಹಂದಿ ಆನತ್ತೆ ಹೋಸ್ಟ್ ಮಲ್ತೀನಿ ಅಂಚ.
ಹಾ, ಮೆಹಂದಿ ನೀರು ಮಲ್ತೀನಿ ಗತ. ಹಾ, ಓಸ್ಟ್ ಅಂಚೆ ನೋಡಿರಿ ಪಾಪ ಆರು ಮೆಹಂದಿ ಪೂರ ಖರ್ಚು ಬಂದು ಸರಿ ಬೆಚ್ಚ ಗೊತ್ತಿಂದ ಬರೈತೆ ಮೆಹಂದಿ ಮೇ ಮಲ್ತೀನಿ ಬಂಡ ಅರ್ಥ ಉಂಡ ಈಗ.
ಅಂಚ ಆರ್ ಪಂಡೇರು ಇಂಚ ಮೊಬೈಲ್ ಪೂರ ಇಡೆ ಬರ್ಪೇರು ಅಂಚ ಇಂಚ ಅಂದ್ ಆರ್ ಮದ್ಮೆ ಆತಿನ ಪಂಡೆ ಅದೇ ಆತನಲ್ಲ.
ಆರು ಫಸ್ಟ್ ಮದ್ಮೆ ಆತಿಜಿ ಬಂದೊಂದು ಇತ್ತೆರಿಗೆ ಗೊತ್ತಿಜ್ಜಿ ಎಂಕ್.
ಹಾಂ, ಇಲ್ಲ ತೆಗೆದು ಪೂರ ರೆಡಿ ಇದ್ದಾರಲ್ಲ. ಹಾಂ, ಓಕೆ. ಪಲ್ಲೆ ಎಂಚ ಮೊಬೈಲ್ ಕೊರ್ಪರ್?
ಮೊಬೈಲ್ ಎಂಚ?
ಇಂಚ ತೊಟ್ಟಿರ್ಬಾರ್ದು ಪನಿಯ ಅವು ಗಮ್ಮತ್ ಲಾಗ್ ಅವು.
ಇತ್ತೆ ಇರ್ನ ಇತ್ತೆ ಗೊತ್ತಿಜನೆ ಇರಿಪ್ಪರ ಮೂಲು ಬೇಲೆ ಗುಲ್ಲಾರ್ದು ಗೊತ್ತಿಜಿ ಸಡನ್ ಇರ್ನ ಲವ್ವರ್ ಬತ್ತಲ್ಲ ಇಡೆ.
ಫಸ್ಟ್ ಫೀಚರ್ಸ್ಗೆ ಏನು? ಹಾಂ. ಲವ್ ಇಜ್ಜಿ.
ಏನ ಖುಷಿ ಆಪುಜ ಲವರ್ ಬತ್ ಎನ್ನ ಖುಷಿ ಆಪುಂಡು.
ಏನ ಖುಷಿ ಆಪುಂಡು.
ಲವ್ ಇಜ್ಜ ಸತ್ಯ?
ಇವೇ ಇಂಚಿದಿ.
ನಿಜವಾದ ಅರ್ಥ ಎರಡು ಮಾತ್ರ.
ಎಂದ ಇರೇ ಗುಜ್ಜ
ಒಂಜಿಜ್ಜಿ.
ಒಂಜಿಜ್ಜಿ
ಅಲ್ಲೇ ಒಂಜಿದ್ದಿಗೆ ಅಪ್ಪನ ಸದ
ಒಂಜಿಜ್ಜಿ ಒಂಜಿಜ್ಜಿ ರಡ್ಡು ಮೂಜಿ ಉಂಡು.
ರಡ್ಡ್ ಮೂಜಿ ಉಂಟು.
ಅದು ಏನಂತ ತೂನಾಗ ಅಂಚ ಎನ್ನುಂಡು ಆಕ್ಚುಲಿ ರಡ್ಡು ಮೂಜಿ ಇತ್ತಿಲ್ಲ.
ಇತ್ತೆ ಐತೆ ಆಫರ್ ವೈಕ್ ಮೊಬೈಲ್ ಹತ್ತಿಲ್ಲ ಊಟ ಮೂಜಿ ಮೂಜಿ
ಪೂರೈಕ್ಲ ಪೂರೈಕ್ಲ ಆಫರ್ ಪೂರೈಕ್ಲ.
ಅಂಚ ಮಾತ ವಿಷಯ ಅದೇ.
ಹಾ ನಾನು ಆಚೆಗೆ ಟರ್ನೇ ವ್ಲಾಗ್ ಬರ್ಬಿಡಿ ಗೊತ್ತುಂಡು.
ಹಾಂ
ಎರೆಗ್ ಜಾಸ್ತಿ ನನ್ನೆಲ್ಲ ಬೋಡಂಡ ಎಂಕಲ್ಡ ತಿರ್ತಂಗಡಿ ಪವಿತಂದರಿ ಪವಿತಂದರಿ ಇಲ್ಲ
ಪವಿತ್ರ ಇರ್ಲಿ.
ಹಾಂ
ಆಯ ಮಾತ್ರ ಲವರ್ ಬಾಯ್.
ಪವಿತ್ರ ಡಿಸೋಜ.
ನೆಕ್ಸ್ಟ್ ಲಾಗ್ ಆಡೆ ಬರ್ಪೇನ್ ಪೋಪ.
ಹೋಬರ ಅಡೆ ಪೋಯರ.
ಹಾ ಲೆಪ್ಪುಲೆವೆ ಫೋನ ಲೆಪ್ಪುಲೆ ಎಂಗ್ಲು ಬರ್ಪ ಬರ್ಪ ಎಂಗ್ಲು ಬರ್ಪ ಅವಲರಿ ಪೊರ್ಬುಲ್ಲೆ ಎಂಗಲ್ ನೈಟ್ ಪವಿತ್ರ ಡಿಸೋಜ ಬಂದು ಇಮೆರ್ನ ಇಮೆರ್ನ ಇಲ್ಲ ಕೈತಲ್ದೇನೆ ಶರಣ ನಾನು.
ಹಾಂ ಹಾಂ ಹೇಳಪ್ಪ ಲೆಪ್ಪ ನಿಕುಲ್ ಪೋ ಆಡೆ ಬರೋಡ ಅಪ್ಪಗ ಯಾನ್ ನೆಕ್ಸ್ಟ್. ಹಾಂ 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 ತುಲೆ ಒಂದು ಶರಣನ ಮೊಬೈಲ್ ಶಾಪ್ ಗುರುದೇವ್ ಮೂಲ ತುಲೆ ನಿಕಲೆ ನೆಟೆ ಒಂದು ತುಯರ್ನ ಬಸ್ಟ್ ಬೆದ್ರ ಪೊಳಲಿ ಪೂರ ಬಸ್ಸಲ್ಲ ನೆಟೆ ಉಂಡು. ನೆಟೆ ಬಸ್ತ ಪಿದಾಯ್ಡು ಹೊರ ಖಂಡಿತ ಪಿದಾಯಿ ಮಂಡೆ ಬಾಂಡ ರಪ್ಪ ತೋಜು ನಿಕುಲು. ದೀಪಾವಳಿ ಎಡೆಡ್ಡೆ ಆಫರ್ ಉಂಡು ಮಾತೆರ್ಲ ಬಲೆ.
ಹಾ ಹೂ ಮೊಬೈಲ್ ಅವೇ
ಹ್ಞೂ ಮೂಲ ಆಫರ್ಸ್ ಪೂರ ಡೀಟೇಲ್ಸ್ ಉಂಡು ತುಲೆ.
ಆಧಾರ ಪಾನ್.
ಬಗ ಬ್ರೋ ವಿಶೇಷ ಬ್ರಾ
ದಾಲ ಬರಕ್ಕೆ
ಇರ್ನ ಬಗ್ಗೆ ಅಕುಲು ಪೂರ ಎಂಜ ಪನ್ಪೆರ್ ಅಂದಾವು.
ಅಕ್ಲು ಪನ್ಪೆರ್ ಪನ್ಪುನ ಕೇಂಡ ಆವು ಪೂರ.
ಹಾಂ
ಅಲ್ಲ ಯಾರಿತ್ತು ಶುರು ಮಲ್ತೆರ್
ಹೀರೋ ಅಕ್ಲೆ ಆಶೀರ್ವಚನ ಮಲ್ಪಲೆ
ಬೊಡ್ಚಿ.
ಏನ ಪುದರ್ ಇಂಚ
ಹೊರ ಬಂಡತೆ ನನ್ನ ಬಡ ಬಡ ಪನ್ಪಿದೆ.
ಅವು ಯಾಕಡೆ ಆತಿಜಿ ರೆಕಾರ್ಡ್ ಆತಿಜಿ.
ಬೊಡ್ಚಿ ಬೊಡ್ಚಿ.
ಓ ಒಂಜಿ ಪುದರ್ ಪಲ್ಲೆ ಪುದರ್ ಪಲ್ಲೆ.
ಬೊಡ್ಚಂದ. ಬೊಡ್ಚಿ ನಿಕ್ಲೆ ಬೊಕ ಕುಡ ಮಲ್ಪೆರ.
ಇವು ಅಲ್ಪ ಊರು ಅಲ್ಪ ಇರ್ನ ಮುಂಚಿ ಮಂಚ
ಅನ್ನ ಮಂಚಿ ಮಂಚಿ. ಮಂಚಿ ಮುಂಚೆ.
ಪುದರ್ ಪಲ್ಲೆ.
ಬೊಡ್ಚಿ.
ಆಧಾರ್ ಕಾರ್ಡ್ ಎಂಚುಂಡು
ಅಂದೆ ಪನಗೆ.
ಕೊರ್ಲೆ. ಹಾಂ ತುಲೆ ಪಾಪ ಏತು ತುಲೆ ಆಧಾರ್ ಕಾರ್ಡ್ ತೋಜ ಅಂದುಲ್ಲೇರು ರೆಕಾರ್ಡ್ಸ್ ಉಂಡ ಇಲ್ಲದ
ಪನಗೆ ಓದಿ ಅಕ್ಲು ಏನ್ ಪಂಡ ಬೇತೆ ಪನ್ಪೇರು.
ಅಂಡ ಈರೆ ಪಂಡ ಖುಷಿ ಆತೆ.
ಬೊಡ್ಚಿ ತೊಂದರೆ ಇಜ್ಜಿ.
ಶೆಟ್ಟಿಗೆ ಬಾ ಶೆಟ್ಟಿಗೆ ಬಾ. ತುಲೆ ಎಂಬೆರ್ನ ಬಗ್ಗೆ ಪೂರ ಪಾಪ ಮುಕುಲ್ ಪೂರ ದಾದ ಪನೊಂದುಲ್ಲೇರು. ಎಂಕ್ ಪಾಪ ಈಗ ಪುದರ್ಗ ಆಧಾರ್ ಕಾರ್ಡ್ ವರ್ಷಿತ್ ಕುಮಾರ್.
ಆತೆ ಅಣ್ಣ.
ಹಾಂ ಬೇದ್ದಾದೊಂಡ ಇದು
ಹಾಂ. ಆತೆ ಆತೆ ಅಕ್ಲು ಬೇತೆ ಸೇರ್ಪವೇರು ಬೊಡ್ಚಿ.
ದಾದ ಪಂಡ ಅಕುಲ್ ದಾದ ಪನ್ಪೇರು.
ಬೊಡ್ಚಿ ಅವು ಯಾವ ಮನ್ಪುಜಿ ಅಕ್ಲು ಅಕ್ಲ ಬಾಯಿಡಿಗೆ.
ಹಾಂ ದೇ ಮೇರ್ನ ಪುದರ್ ವರ್ಷಿತ್ಗೆ ಮೇರ್ನ ಪುದರ್ದ ಪಿರೋಡು ದಾದನ ಒಂಜಿ ಉಂಡು ಮಾತ ಬಾಕಿದ ಪೂರ ಜವನಿಯರ್ ದಾದನ ಪಣದುಲ್ಲೇರು ತುಕ ವರ್ಷಿತ್ ವರ್ಷಿತ್ ಪುದರ್ದ ಪಿರೋಡು ದಾದನ. ಹಾಂ ಪಲ್ಲೆ ಅರ್ನ ವರ್ಷ
ಬೇವರ್ಸಿ ಬೇವರ್ಸಿ.
ಅಂದ ಅವ ಆಧಾರ್ ಕಾರ್ಡ್ ಇಜ್ಜದೆ.
ಹಾ ಅಂದು ಬತ್ತಿ
ಅಪ್ಪ ನೇ ಮೇರು
ಇಮೆತ್ತೆ ನೆರ್ದು ಒರಡ ಇ ಎಂ I ವಸೂಲ್ ಮಾಡ್ತದೆ.
ನೇ ಒಂಜಿ ನಿಮಿಷ ನೇ ಆರ್ ಪಂಡೇರು ಈ ರೀತಿ ಒಂಜಿ ವೇಳೆ ಎಂಕ್ ಒಂಜಿ ರಡ್ಡ್ ಡೈಲಾಗ್ ಯಾವ ಕೆಲವು ಮೊಬೈಲ್ ಇಂಚ ಕೊರ್ಪೇರು ಇ ಎಮ್ I ಕಟ್ಟುಜರು ಅಪಗ ದಾದ ನೆರ್ಪರೆ ವಾರ ವಾರ ರೀತಿ ನೆರ್ಪರೆ ಬೊಕ
ನೆರ್ರಜ್ಜಿ. ನೆರ್ನ ನೆರ್ಬೇರು.
ಮೋಕೆ
ಪಲ್ಲೆ ಒಂಜಿ ಒಂಜಿ ಪಲ್ಲೆ ಎಂಚ ನೆರ್ಪರ
ಎಷ್ಟು ಮೋಕೆಡದ
ಇಜ್ಜಿ ಇಜ್ಜಿ ಅವು ರಿಕವರಿ ಬ್ರೋ ಮೊಕ್ಕಲು ಯಾಕಲ್ಲ ಲೋನ್ ಮಾತ್ರ.
ಈರ್ ಫೋನ್ ಮಲ್ಪೆರ್ ಮಾತ್ರ ನೆರ್ರ ಇರೋದು.
ನೆರ್ರೆ ಅಲ್ಲೇ.
ಅದೇ ಬರ್ತದೆ, ಬೇಬಿನ ಫೋನ್ ಬರ್ತದೆ. ಬಗ ಬಾ. ಅದೇ ಅದೇ ಹಲೋ ಓಲೆ ಮುಕುಲ ಅದೇ ಎಂಚ ನೆರ್ಪರ ಎಂಚ ಮುಕುಲ ರಿಕವರಿ ಮೇರ
ರಿಕವರಿದ ಇರ್ಲಿಜ್ಜಿ, ರಿಕವರಿಗೆ ಬೇತನೆ.
ಬೇತನ. ಹಾಂ, ಫೋನ್ ಫೋನ್ ಮುಕುಲ.
ಲಾಗಿನ್ ಮಾತ್ರ.
ಹಾಂ ಹಾಂ ಸೇಲ್ಸ್.
ಎಂಗುಲ್ ಸೇಲ್ಸ್ ಮ್ಯಾನ್ ಅನ್ನ.
ಮೇರೆ ಮೋಟದ ಪ್ರಮೋಟರ್.
ಮೋಟೋ ಬೇರೆ
ಎಮ್ I.
M I
M ಐದ. ಹಾಂ, ಎಮ್ ಡ್ರೆಸ್ ಸರಿ ಟೀ ಶರ್ಟ್ ಎಮ್ ಬೊಕ ನಿಕ್ಲೆ ಪೂರ ಟೀ ಶರ್ಟ್ ಬೈಜಾ
ಇಜ್ಜಿ ಸರ್, ಬೈಜಿ.
ಬಾರ್ದೆ.
ಈರ್
ಸರ್ ಆರು ಮ್ಯಾಕ್ಸ್ ಎಂ ಸಿದ ಎಂ ಸಿದ.
ಆರು ಆರು ಅಲ್ಲ ಯಾರು ಬಲಿಪುಡಿ.
O T M C.
Black and white.
ಅರೆ ಬ್ರ್ಯಾಂಡ್ ಓಲ ಲಾಸ್ಟ್ ಓಲ ಹೆಚ್ಚಿನ ಚಾಯ್ಸ್ ಅದ.
ಇನಿ ಇಜ್ಜಿ, ಸೊ ಬೆಚ್ಚಡುಲ್ಲೆತ್ತಿ ಬಂದತೆ.
ಅಲ್ಲಿ ತುಲೆ ಈತ್ ಬಿಸಿ ಇಲ್ಲೇರು ದೀಪಾವಳಿದ ಆಫರ್ಡ್ ಆ ಜನ ಬೇಬಿಡ ಪಾತೆರ ತುಲೆ. ಮುಗುಲು ಪೂರ ಮೂಲೆ ನಿಕುಲು ಪೂರ ಮೂಲೆ ಪುನಃ ಏತ್ ವರ್ಷ ಅಂದ್ ಏತ್ ವರ್ಷ ಮೂಲು?
ಫೈವ್ ಇಯರ್ಸ್.
ಫೈವ್ ಇಯರ್ಸ್ ಅಂಚ ಎಂಚ ಆಪುಂಡು ಪೂರ ಮೂಲ ಆರ್ದನ ಅಂಚ ಬಲಿಪುಂಡು ನಾಚಿಗೆ ಮೇರೆ ಉಂತಿನ ಒಂಚೂರು ಮೇರೆ.
ಆರಂಚೂರು ಫೇಮಸ್ ಎಂಕಲ ಐಕ್ ಆರಂತ ಫೇಮಸ್, ಆರಂತ ಫೇಮಸ್ ಅಂಚ ಬಲಿಪುನೆ.
ಅವೆಂಚ ಉಂತಲೆ ಉಂತಿನ ಐಟೆ ಏನ ಬದ ಎಂಚ?
ಇಜ್ಜಿ ಇಜ್ಜಿ. ಸುಜಿತ್, ಸುಜಿತ್.
ಸುಜಿತ ಇರ್ನ ಇರ್ದಾದ ಅನ್ಪುನು
ನಾನು ಮೂಲೆ ಶಾಪ್
ಇದಾದ ಅಂಚಿಂಚಿ ಪೋಪುನು.
ಇಂಚನೆ. ಫೇಮಸ್ ಡೈಲಾಗ್.
ಬಲ್ಲೆ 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 ಪ್ಲೀಸ್ ಬಲ್ಲೆ. ಉಂತು ಮೇರ ಫೇಮಸ್ ಡೈಲಾಗ್ ಪಲ್ಲೆ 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 ಪಲ್ಲೆ.
ಇಜ್ಜಿ, ಎನ್ನ ಡೈಲಾಗ್ ದಾಲ ಇಜ್ಜಿ. Good morning sir.
Good morning sir. ರಾಣಿ ರಜೆ ಸರ್.
ಅದೇ ಎಂದು ಶರಣಣ್ಣ ಎಂಬೆರಗಂದೇನೆ ಅಂಗಡಿ ಮಲ್ಲ ಮಲ್ತೀನಿ ಅಂಚಿಂಚಿ ಪೋಯಾರೆ.
ಆರ್ತ ತಿರ್ತಡದ.
Good morning sir, ಅಣ್ಣ ನಾನೆಲ್ಲ ರಜೆ ಸರ್ ಅಣ್ಣ, ಹಿಂಗೆ ಪಂಜಿ ಬೇನೆ ಸರ್ ಅಣ್ಣ ಮನದ ವಿಡಿಯೋ ಬಂಡವಾಳ ನಾಲ್ಕು.
ಅಂದ ಅಂದೆ ಶರಣ ನಾವು ಆ ವಿಡಿಯೋ ಇರೇ ತಿಕ್ಕದನಾ?
ಆತನವ. ಅವು ಪನ್ನಿನತ ಮನದನ್ ವಿಡಿಯೋ ಬರ್ಪುಣ.
ತಿಕ್ಕಿನಿ ಅತ್ತಿ ಸರ್, ಲೀಕ್ ಆಯ್ನಿ ಅವು.
ತುಲೆ ಬೇರೆ ಸಾಲೆಡ್ ನಮ್ಮ ಜೋಕುಲು ಬಂಜುವನೆ ಬಂದು ಸುಳ್ಳು ಬಲ್ಲೆಗನೆ ಶರಣನ್ನಾಗ ಪೂರ ಬಂಜುವನೆ ಸರ್.
ಒಂಜಿ ದಿನ ಹುಷಾರಿಜ್ಜಿಂದ ರಜೆ ನಾಲ್ಕು ದಿನ, ಒಂದು ದಿನ ಬಂದು ಹೋಗ್ಬಾರದು ವಿಡಿಯೋ ಬೈದಿನಿ.
ಹಾ ಹಾ ಅರೆ ಮಸ್ತ್ ನಾಚಿಗೆ ಅಪ್ಪನ ಅರೆಗೆ ನಂದತ ಮೂಲು
ನಾಚಿಕೆ ಸ್ವಲ್ಪ ನಾಚಿಕೆ.
ಮೂಲು ಅಂತೆ ನಾಚಿಗೆ ಒಂಚೂರು ನಿಗ್ಲೆ ಜೋರು ಪುಣಿಯರ್ ನೆಟ್ ಮಸ್ತ್ ಈ ಜನ.
ಯಶು ಯಶು.
ಹಾ
ಯಾನ್ ಯಾನ್ ಇಜ್ಜಾ ದಾದಿತ ನೆರ್ರ ಪುರ ಮೇನೆ.
ಈರ್ ಜೋರು ಈ ರೀತಿ ಸತ್ಯ ಪನೋಡು ಇದು ಮೊಬೈಲ್ ಹಾಲಾಪುಂಡು ಏರ್ನ ಫೋನ್ ಬರ್ತೀನಿ ಇತ್ತೆ ಇರ್ನ ಅಂಬೆ ಅರ್ನ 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 ಏರ್ ಇರ್ನ ಇರ್ನ ಏರ್ನ ಕೋಲ ಏರ್ನ
ಹಾ ಹಾ ಓಕೆ. ಏಪ ಅದು ಈರ್ನ ಮೊಬೈಲ್ ಆಲಾಪುನ ಎನ್ನ ದಾಲ ಕಾಲೊಂದು ಶಾಪ್ the shop the ಯಾ ಶೋಕ್ ದತ್ತಿ.
ಅಲ್ಲೇ ಸೋ ಸೋಕುದಾಗ ಶಾಪುದ.
ಹಾ ಬೇಬಿನ.
ಹಾ ಸತ್ಯ ಬಂಡೆ, ವೆರಿ ಗುಡ್. ಅರೆ ಮೊಬೈಲ್ ಒಲ್ತ ಬೇಬಿ?
ಬೇಬಿ ಮುಲ್ಪದನೆ ಮುಲ್ಪದನೆ.
ಮುಲ್ತಾನೆಗೆ ಅಲೆ, ಮುಲ್ಪದನೆಗೆ ಬೇಬಿ.
ಒಂಜಿ ಜಾಸ್ತಿ ಉಂಟು.
ಅಂದ ಅಂದೇನ ಆಲ್ತು ಎಲ್ಲ ಮಾತ್ರ ಬ್ಲಾಕ್ ಮಾಡ್ಬೋದು.
ಇಜ್ಜಿ, ಬ್ಲಾಕ್ ಇಜ್ಜಿ.
ಫಿಕ್ಸ್ ಆತನಾ?
ಇಜ್ಜಿ.
ಇಲ್ಲ ಬರೋ ಗೊತ್ತಾನ? ಇಲ್ಲ ಬರೋ ಗೊತ್ತನ?
ಏರ್ನ?
ಅಲ್ಲ ಇರ್ನಲ್ಲ.
ಅತ್ತ ದಾಲ ಇಜ್ಜಿ, ಅಂಚಿನ ದಾಲ ಇಜ್ಜಿ.
ಬೇಬಿ.
ಇಜ್ಜಿ, ಅಂಚಿನ ದಾಲ ಇಜ್ಜಿ. ಏರ್ನ?
The mobile shop ಪೂರ ವರ್ಕರ್ಸ್ ನಕಲು ಪೂರ ಉಲ್ಲೇರು. ಇ ಎಂ ಎಮ್ I ಬೊಕ್ಕ ಒಪ್ಪೋ ಬೊಕ್ಕ ಇಂಜಿನ ಪೂರ ಮಾತ ಬ್ರ್ಯಾಂಡ್ದ ಮೊಬೈಲ್ ಒಂಜೊಂಜಿ ಡೀಲರ್ಸ್ ನಕಲು ಉಲ್ಲೇರು. ಬೇತೆ ಬೇತೆ ವಿವೋ ಉಂಡು, ಸ್ಯಾಮ್ಸಂಗ್, ಪೂರ ಮಾತ ಬ್ರ್ಯಾಂಡ್ಲ ಮೂಲುಂಡು. ಅದೇ ಬೇತೆ ಬ್ರ್ಯಾಂಡ್ ಬೋರ್ಡ್ ನೋಡಿ ಬೋರ್ಡು.
ಅವಳಿ ತಿರ್ತು.
ಮೊಬೈಲ್ದ ಬ್ರ್ಯಾಂಡ್ ಪೂರ ಮೂಲುಂಡು. ಬೇತೆ ಬ್ರ್ಯಾಂಡ್ ಬೋರ್ಡನ್ನು ತಿರ್ತು ಬೋರ್ಡ್ ನಕ್ಷತ್ರ ಇನಿ ಬಂದಿಗೆ ಒಂದು ಥಮ್ಸ್ ಅಪ್ ಮಲ್ಲು ಮಾತೆಲ್ಲ. ಇಂಚ ಜೈ ಬನ್ಯ.
ಜೈ ಡಿ ಬಾಸ್.
ಆಯಗುಲ್ಲತಿ ಆಯ್ ಹೊರ ಐತೆ ಪಿದೆ ಕೊಂಡ ಒಂದಾತನ.
They.
ಜೈಗೆ ಕಡಿ.
ಆರೋಲ್ಲ ಅಂಚಿ ಜೋಗ.
ಬಾನೆ ಮುತ್ತು.
ಅಲೆ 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 ಅಲೆ. ಓಕೆ, ಹಾ ಜೈ. ಮೊಬೈಲ್ ಡ್ಯಾಡ್ ಬಾರ್ದ ಡ್ಯಾಡ. ಚೇರ್ಸ್.
ಅವಾಗ ಸಂದೀಪ್ ಕಲ್ಪೆ ಬಿರು.
ಓಕೆ.
Background music.
ಗುರುದೇವ್ ಮೊಬೈಲ್ ಶಾಪ್ದ ಪೂರಾ ಸಿಬ್ಬಂದಿ ವರ್ಗದ ಮೂಲಲೇರು ಓನರ್ನೊಟ್ಟಿಗೆ ಶರಣನೊಟ್ಟಿಗೆ ಪೂರ ಪುದಾರ್ ಬನ್ನಿ ಹೊರತುಗ.
ಎನ್ನ ಜಿತೇಶ್ ಬಂದು.
ಜಿತೇಶ್, ಜಿತೇಶ್, ನಾನು ಲಲ್ಲಿ.
ನಾನು ಲಲ್ಲಿ.
ಜಿತೇಶ್ ಓ ಆ, ಯಾತ ಶರಣನ್ನೇ ಅಂಚನೆ.
ಜಿತೇಶ್ ಯಾವ ಆತ? ಯುವರಾಜ್ ಸಿಂಗ್.
ಎನ್ನ ಯುವರಾಜ್. ಯಾಕಡೆ ಬಂದ್ ಪೂಜೆ ಅಂಟಾರ.
ನಿಖಿಲ್ ಮಿಡ್ಲ್ ಉಂಟು.
ಸುಜಿತ್, ಜಿತೇಂದ್ರ, ಹಾ. ಶೈಲೇಶ್ ಹೋಲ್ತಾ
ತಾರನಾಥ್. ಮೂಲದಾರ್.
ಅಲ್ಪ ಅಲ್ಪ ತಾರ್ನುಗೆ.
ನಾರಾಯಣ್.
ಇರ್ನ?
ನಾರಾಯಣ್ ನಾರಾಯಣ್.
ಮಗ ನಾರಾಯಣ್. ಬಿಜ್ಜು. ಹಾ. ಅಲ್ತಿರ್ಲ ತುಲೆ ಬೇಬಿನ ಮೆಸೇಜ್ ಅಲ್ಲ ಉಂಡರೆ ಬಾಬಾ.
ಅಂದು ರಡ್ಡು ಫೋಕಸ್.
ಸ್ಟಾರ್ಟಿಂಗ್ the ಒಂದು ಅಕ್ಷ.
ಇರ್ನ ಮದ್ಮೆ ಬೇಡ ಬಲ್ಲೆ ತಟದ ದೇರ್ತದ ಪೂರ ಫೋಟೋ.
ಹಾ ಸರಿ.
ಏತ್ ಏತ್ನೆತ್ತ ಏತ್ನೆತ್ತ
ಏತ್ ಮಾತ್ರ ಏತ್ನೆ.
ಅದು ಏತಾನಲ್ಲ ಆರ್ಡರ್ ಮಸ್ತಿ ಕೂಡ.
ಏತ್ನೆತ್ತ.
ಅವು ಆಪುಜ ಆಯ್ನ ಮಧ್ಯಾಹ್ನ.
Okay, thank you so much. ನಿಖಲ ಇಂಚೇನೆ ಉಪ್ಪಾಡು ಸರ್
ಎಂಚಿನ ಇಂಚ ಅವಸ್ಥೆ
ಪಂತ ನಿಖಲ ಅವಸರದಾನೆ ಪಂತ. ಹಾಂ,
ಅದನ್ನು ಪೆದ್ದಬ್ಬಿ ಬರ್ತಿರ್ತ.
ಇದು ರಕ್ಷದಲ್ಲ ಟ್ರೋಲ್ ಆಪುನ ಅಂದದ. ಶರಣ ಅಂಚತ್ತೆ ಶರಣಣ್ಣನೊಟ್ಟಿಗೆ ನಿಖಲ ಬಾಂಧವ್ಯ ಪೂರ ಇಂಚೇನೆ ಉಪ್ಪಾಡು, ಎಡ್ಡೆಡ್ ಬಿಸ್ನೆಸ್ ಆವಡು.
ಇದು ಆಕ್ಚುಲಿ ಐಕು ಬರೋದು. ಅಂಚ ಬನ್ನೆ.